1ನೇ ತಾರೀಕಲ್ಲಿ ಹುಟ್ಟಿರೋರು, 10ನೇ ತಾರೀಕಲ್ಲಿ ಹುಟ್ಟಿರೋರು, ಅಥವಾ 19ನೇ ತಾರೀಕಲ್ಲಿ ಹುಟ್ಟಿರೋರು, ಅಥವಾ 28ನೇ ತಾರೀಕಲ್ಲಿ ಹುಟ್ಟಿರೋರು, ಇಷ್ಟು ವ್ಯಕ್ತಿಗಳು ಕೂಡ 1ನೇ ನಂಬರಿಂದ ರೂಲ್ ಆಗ್ತಾರೆ. ಇವರ ಲಕ್ಕಿ ನಂಬರ್ಸ್ ಯಾವುದು ಅಂತಂದರೆ ನೋಡಿ, ಇವ್ರಿಗೆ ಸೂಟ್ ಆಗುವಂಥ ನಂಬರ್ ಬಂದು 1 ಸೂಟ್ ಆಗುತ್ತೆ, 2 ಸೂಟ್ ಆಗುತ್ತೆ, 3 ಸೂಟ್ ಆಗುತ್ತೆ, 4 ಕೂಡ ಆಗುತ್ತೆ, 5 ಕೂಡ ಆಗುತ್ತೆ, 6 ಕೂಡ ಆಗುತ್ತೆ, 7 ಕೂಡ ಆಗುತ್ತೆ, 9 ತುಂಬಾ ಚೆನ್ನಾಗಾಗುತ್ತೆ. ಸೊ ಇಷ್ಟೆಲ್ಲ ನಂಬರ್ಸಲ್ಲಿ ಆಗದೇ ಇರೋವಂಥ ನಂಬರ್ ಯಾವುದು? 8ನೇ ನಂಬರು. ಸೊ 1 ಅಂತಂದರೆ ಸೂರ್ಯ, 8 ಅಂದರೆ ಶನಿ, ಎರಡಕ್ಕೂ ಕೂಡ ಡೆಡ್ ಆಪೋಸಿಟ್. ಸೊ ಹಾಗಾಗಿನೇ ಹೇಳೋದಂದರೆ, ಸೊ 1ನೇ ತಾರೀಕಲ್ಲಿ ಹುಟ್ಟಿರೋವಂಥವ್ರು 8ನೇ ತಾರೀಕಲ್ಲಿ 8ನೇ ನಂಬರ್ ಬರುವಂಥ ಯಾವುದನ್ನೇ ತಗೊಳ್ಳೋಕೆ ಹೋಗ್ಬಾರ್ದು. ಸೈಟ್ ಆಗ್ಬೋದು, ಪ್ರಾಪರ್ಟಿ ಆಗ್ಬೋದು, ಅಥವಾ ನಿಮ್ಮ ಮೊಬೈಲ್ ನಂಬರ್ಸ್ ಆಗ್ಬೋದು, ನಿಮ್ಮ ನೇಮ್ ಟೋಟಲ್ ಆಗ್ಬೋದು, ಯಾವುದೇ ಕಾರಣಕ್ಕೂ 8ನೇ ಸಂಖ್ಯೆಯಲ್ಲಿ ಏನೂ ಮಾಡೋಕ್ಕೆ ಹೋಗಬೇಡಿ. ಅಥವಾ ನಿಮ್ದು ಏನೋ ಒಳ್ಳೆ ಕಾರ್ಯ ಇದೆ, ನಿಮ್ಮ ನಾಮಕರಣ ಇದೆ, ಮನೇಲಿ ಫಂಕ್ಷನ್ ಇದೆ, ಅಥವಾ ನೀವೆಲ್ಲೋ ಒಂದು ಹೊಸದಾಗಿ ಶುರು ಮಾಡ್ತಿದ್ದೀರಾ, ಯಾವುದು ಕೂಡ 8ರ ಸಂಕೇತವಾಗಿ ಬರಬಾರ್ದು. ಯಾವಾಗ 8ರ ಸಂಕೇತಕ್ಕೆ ಬರುತ್ತೆ, ಎಲ್ಲೋ ಒಂದು ಕಡೆ ನೀವು ಸ್ಟ್ರಗಲ್ನ ಕರ್ಕೊಂಡ್ರಿ ಅಂತಲೇ ಅರ್ಥ. ನಾನು ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, 1ನೇ ತಾರೀಕು ಅಪ್ಪ ಇದ್ದು 8ನೇ ತಾರೀಕು ಮಗ ಇದ್ದರೆ ಹೆಂಗೆ ಗೊತ್ತಾ, ಅವರು ಯಾವಾಗಲೂ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಅಮ್ಮ ಅಪ್ಪ ಇದ್ದಾರಾ, ಅಪ್ಪ ಇಲ್ಲ ಅಂದರೆ ಮನೆ ಒಳಗಡೆ ಬರ್ತಾರೆ. ಎಷ್ಟೋ ಮಕ್ಕಳು ಹಾಸ್ಟೆಲಲ್ಲಿ ಬೆಳೆಯುವಂಥದ್ದಾಗುತ್ತೆ. ಯಾಕಂದರೆ ಅಪ್ಪನ ನೋಡಿದ್ರೆ ಮಗಂಗಾಗಲ್ಲ, ಮಗನ ನೋಡಿದ್ರೆ ಅಪ್ಪನಿಗಾಗಲ್ಲ.